ಈಗ ಕಾಂಗ್ರೆಸ್ ಸರ್ಕಾರ ಕಳೆದ ಎರಡು ವರ್ಷಗಳಿಂದ ಹಗರಣಗಳ ಸರಮಾಲೆಯನ್ನೇ ಹೊತ್ಕೊಂಡು, ಭ್ರಷ್ಟಾಚಾರದ ಸರಮಾಲೆಗಳನ್ನು ಹೊತ್ಕೊಂಡು ಬಂದಿರತಕ್ಕಂಥದ್ದು ಜನಮಾನಸದಲ್ಲಿ ಮುದ್ರೆ ಒತ್ತಿದೆ. ಈ ಸಂದರ್ಭದಲ್ಲಿ ನನಗನ್ಸೋದು, ಈಗ ಬಿ ಆರ್ ಪಾಟೀಲ್ ಅವರು ಏನೋ ಆರೋಪ ಮಾಡಿದ್ದಾರೆ, ವಸತಿ ಇಲಾಖೆನಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋ ಮಾತನ್ನ ಹೇಳಿದಾರಲ್ಲ, ಅದು ನನಗೆ ಹೆಂಗನ್ಸುತ್ತೆ ಅಂತಂದ್ರೆ, ಈ ಅನ್ನ ಬೆಂದಿದೆಯೋ ಇಲ್ವೋ ಅಂತ ನೋಡ್ಲಿಕ್ಕೆ ಒಂದ್ ಅಗಳನ್ನ ಇಚಿಕಿ ನೋಡ್ತೀವಲ್ಲ, ಅದು ಇದು. ಸೊ ಈ ಅರೆ ಬೆಂದಂತ ಸರ್ಕಾರ ಭ್ರಷ್ಟಾಚಾರದ ಸರಮಾಲೆಯನ್ನ, ಹಗರಣಗಳನ್ನ ಸರಮಾಲೆಯನ್ನ ಹೊತ್ಕೊಂಡಿದೆ. ಈಗ ಮತ್ತೊಂದು ಭ್ರಷ್ಟಾಚಾರದ ಆರೋಪ ಅವ್ರ ತಲೆ ಮೇಲೆ ಬಂದಿದೆ. ನಿಜವಾಗ್ಲೂ ಈ ಸರ್ಕಾರಕ್ಕೆ ಗೌರವ ಇದ್ರೆ, ಮರ್ಯಾದೆ ಇದ್ರೆ, ಈ ವಸತಿ ಇಲಾಖೆನಲ್ಲಿ ನಡೆದಿರ್ತಕ್ಕಂಥ ಹಗರಣಗಳನ್ನ ಯಾರು ಮಾಡಿದ್ದಾರೆ ಅನ್ನೋದನ್ನ ತಕ್ಷಣ ಗುರುತಿಸಿ ಆ ಮಂತ್ರಿಯನ್ನ ರಾಜೀನಾಮೆ ತಗೋಬೇಕು. ಹೇಗೆ ಆ, ನಾಗೇಂದ್ರ ಅವ್ರ ಹತ್ರ ರಾಜೀನಾಮೆ ತಗೊಂಡ್ರು, ಹಾಗೆ ಜಮೀರ್ ಅಹಮದ್ ಕೂಡ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ಬೇಕು, ಎನ್ಕ್ವೈರಿ ಫೇಸ್ ಮಾಡ್ಬೇಕು. ಜ ಜಮೀರ್ ಅಹಮದ್ ರಾಜೀನಾಮೆ ಪಡ್ಕೊಳ್ಳೋ ಧೈರ್ಯ ಸಿ ಎಂಗಿಲ್ಲ ಅಂತಂದ್ರೆ ಜಮೀರ್ ಅಹಮದ್ನ ಚೀಫ್ ಮಿನಿಸ್ಟರ್ ಮಾಡ್ಬಿಡ್ಲಿ ಬಿಡಿ, ಅವ್ರನ್ನ ಚೀಫ್ ಮಿನಿಸ್ಟರ್ ಮಾಡ್ಬಿಡ್ಲಿ. ಎಷ್ಟು ರಾಜಾರೋಷವಾಗಿ ನಡೀತಾ ಇದೆ ಅಂತ B R Patil senior most socialist leader ಅವರು, ನಮಗೆಲ್ಲ ಅವ್ರ ಬಗ್ಗೆ ಗೌರವ ಇದೆ. ಒಬ್ಬ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಶಾಸಕರು, ಹಿರಿಯ ಶಾಸಕರು ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ ಹೈಕಮಾಂಡ್ ಸೀರಿಯಸ್ ಆಗಿ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ತಗೊಂಡಿಲ್ಲ. ಉಪಮುಖ್ಯಮಂತ್ರಿಗಳು ಮೈಸೂರಿಗೆ ಬಂದು ಡಿಫೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಭ್ರಷ್ಟಾಚಾರವನ್ನ ಡಿಫೆಂಡ್ ಮಾಡ್ಕೊಳ್ಳೋ ಕೆಲಸವನ್ನ ಇವ್ರು ಮಾಡ್ತಾರೆ.